ಮುಸ್ಲಿಂ ಹುಡುಗಿಯರಿಗೆ ಅಂತಲೇ ಒಂದು ಪ್ರತ್ಯೇಕ ಹಾಸ್ಟೆಲನ್ನು ತೆರೆಯಲಾಗಿತ್ತು. ಆ ಹಾಸ್ಟೆಲ್ನಲ್ಲಿ ಊಟವನ್ನು ಕೊಡದೇನೆ ಆ ಮಕ್ಕಳು ತೀವ್ರವಾಗಿ ಬಳಲ್ತಾ ಇದ್ದಾರೆ. ಅವರು ಸಾರ್ವಜನಿಕವಾಗಿ ಮಾಧ್ಯಮಗಳೊಟ್ಟಿಗೆ ಮಾತಾಡ್ತಾ ಇದ್ದಾರೆ. ತಳ ಸಮುದಾಯದ, ದಲಿತ ಸಮುದಾಯದ, ನೊಂದ ಸಮುದಾಯದ, ಅಸಹಾಯಕ ಸಮಾಜದ ಆಶಾಕಿರಣ ಏನಾದರೂ ಇದ್ದರೆ ಅದು ಕಾಂಗ್ರೆಸ್ಸು ಅಂತೀರಿ. ಆದರೆ ಮುರ್ಮು ಅವರ ಬಣ್ಣದ ಬಗ್ಗೂ ಮಾತಾಡಿಲ್ಲ. ಇದೇ ಸಿದ್ದರಾಮಯ್ಯನವರ ಕಳೆದ ಸರ್ಕಾರದ ಅವಧಿಯಲ್ಲಿ ಯಾವ ಸಚಿವರನ್ನೂ ಬಿಟ್ಟಿಲ್ಲ. ನೂರ ಇಪ್ಪತ್ತ್ ಮೂರು ಪ್ರಕರಣವನ್ನ, ಕೋಟಿ ಕೋಟಿ ಹಗರಣದ ಪ್ರಕರಣವನ್ನ ಇವತ್ತು ಕೋರ್ಟಲ್ಲಿ ಅವರು ದಾಖಲೆಯನ್ನ ಮಾಡಿದ್ದಾರೆ. ಮುಖ್ಯಮಂತ್ರಿಗಳೇ ಆರೋಪಿಗಳಾಗಿ ಕಾಣಿಸ್ಕೊಳ್ತಾ ಇದ್ದಾರೆ, ಅವರನ್ನೇ ಸುತ್ತಕೊಳ್ತಾ ಇದೆ ಪ್ರಕರಣ. ಮತ್ತೆ ಜಾತಿ ಧರ್ಮದ ಹೆಸರಿನಲ್ಲಿ ನಡೆಯಬಾರದು ನಡೀತಾ ಇದೆ. ಇವೆಲ್ಲ ಆದರೂ ಕೂಡ ಈ ನಮ್ಮ ಸಾಹಿತಿಗಳು, ಈ ನಮ್ಮ ಬುದ್ಧಿಜೀವಿಗಳು, ಈ ನಮ್ಮ ಎಡಪಂಥೀಯರು ಎಲ್ಲೋಗಿದ್ದೀರಪ್ಪ? ಕಾಂಗ್ರೆಸ್ಸಿನ ಬೂಟು ನೆಕ್ಕುವ ಈ ಬುದ್ಧಿಜೀವಿಗಳು ಮತ್ತು ಲದ್ದಿಜೀವಿಗಳು, ಎಡಪಂಥೀಯರು, ಎಡಚರು, ಇವರ ಇಡೀಯದಾದಂಥ ಬೆನ್ನೂ ಮುರಿದಿದೆ, ಸೊಂಟವೂ ಮುರಿದಿದೆ, ನಾಲಿಗೆಯೂ ಬಿದ್ದೋಗಿದೆ. ನಮಸ್ತೆ, ಬಿ ಗಣಪತಿ ನ್ಯೂಸ್ ಚಾನಲ್ಲಿಗೆ ಸ್ವಾಗತ. ಈವರೆಗೆ ನನ್ನ ನ್ಯೂಸ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ನನ್ನ ಅಭಿಪ್ರಾಯಕ್ಕೆ ನಿಮ್ಮದೇ ಆದಂಥ ಪ್ರತಿಕ್ರಿಯೆಯನ್ನು ಕೂಡ ಕಳಿಸಿ. ನನಗೆ ಕಳೆದ ಒಂದು ವಾರದ ಹತ್ತು ದಿನದಿಂದ ಒಂದು ಪ್ರಶ್ನೆ ತೀವ್ರವಾಗಿ ಕಾಡ್ತಾ ಇದೆ. ಇದನ್ನು ನಿಮ್ಮೆದುರು ಇಡಬೇಕು ಮತ್ತು ಇದರ ಬಗ್ಗೆ ನಿಮ್ಮ ನಿಮ್ಮೊಟ್ಟಿಗೆ ಒಂದು ಸಂವಾದವನ್ನು, ಚರ್ಚೆಯನ್ನು ಮಾಡಬೇಕು ಅಂತ ಇವತ್ತು ನಾನು ಕೂತಿದ್ದೇನೆ. karnataka ಸರ್ಕಾರ ಬಿಟ್ಟಿ ಭಾಗ್ಯಗಳಿಗಾಗಿ ಏನೇನೆಲ್ಲ ಅನಾಹುತವನ್ನು ಮಾಡ್ತಾ ಇದೆ, ಯಾವ ಯಾವ ಮೂಲೆಯಲ್ಲೂ ಕೂಡ ಆರ್ಥಿಕವಾದಂಥ ಒಂದು ಮೊತ್ತ ಸಿಗತ್ತೋ ಅದೆಲ್ಲವನ್ನೂ ಕೂಡ ತಂದು ಅದನ್ನು ಕದ್ದೋ ತೆಗೆದೋ ಇನ್ನೇನೋ ಕಾನೂನು ಬಾಹಿರವೋ ಜನವಿರೋಧಿಯೋ ಏನೇ ಆದರೂ ಕೂಡ ಆ ಎಲ್ಲ ಮೊತ್ತಗಳನ್ನು ಬಿಟ್ಟಿ ಭಾಗ್ಯವನ್ನು ಕೊಡುವುದಕ್ಕೆ ಬಳಸ್ತಾ ಇರುವಂಥ ಧೂರ್ತತನವನ್ನು, ಅವೈಜ್ಞಾನಿಕತನವನ್ನು ನಾವು ಸಾರಾ ಸಗಟಾಗಿ ನೋಡ್ತಾ ಇದ್ದೇವೆ. ಖಜಾನೆ ಬರಿದಾಗಿದೆ, ಬಿಟ್ಟಿ ಭಾಗ್ಯಗಳನ್ನು ಒಂದೊಂದಾಗಿ ನಿಲ್ಲಿಸಲಾಗ್ತಾ ಇದೆ. ಎಲ್ಲೋ ಒಂದು ಕಡೆ ಸಕಾಲದಲ್ಲಿ ಸಂಬಳವನ್ನು ಕೊಡ್ಲಿಕ್ಕಾಗ್ತಾ ಇಲ್ಲ. ಇಲ್ಲೊಂದು ವರದಿ ಆಗ್ತಾ ಇದೆ, ಮುಸ್ಲಿಂ ಹುಡುಗಿಯರಿಗೆ ಅಂತಲೇ ಒಂದು ಪ್ರತ್ಯೇಕ ಹಾಸ್ಟೆಲನ್ನು ತೆರೆಯಲಾಗಿತ್ತು. ಆ ಹಾಸ್ಟೆಲ್ನಲ್ಲಿ ಊಟವನ್ನು ಕೊಡದೇನೆ ಆ ಮಕ್ಕಳು ತೀವ್ರವಾಗಿ ಬಳಲ್ತಾ ಇದ್ದಾರೆ. ಅವರು ಸಾರ್ವಜನಿಕವಾಗಿ ಮಾಧ್ಯಮಗಳೊಟ್ಟಿಗೆ ಮಾತಾಡ್ತಾ ಇದ್ದಾರೆ.
ಅಂದರೆ ಅಷ್ಟರ ಮಟ್ಟಿಗೆ ಆರ್ಥಿಕವಾದಂಥ ಹಿನ್ನಡೆ, ಆರ್ಥಿಕವಾದಂಥ ದಿವಾಳಿತನ karnataka ದ ಪ್ರಸಕ್ತ ಸರ್ಕಾರದಲ್ಲಿ ದಾಖಲಾಗಿದೆ. ಆಮೇ ಆಮೇಲೆ ಇವರೆಲ್ಲರೂ ಸಿದ್ದರಾಮಯ್ಯನಾದಿ ಮರಿ ಖರ್ಗೆಯಿಂದ ದೊಡ್ಡ ಖರ್ಗೆಯವರೆಗೆ ಪ್ರತಿಯೊಬ್ಬರೂ ಕೂಡ ಮೋದಿಯವರನ್ನು ಬಾಯಿಗೆ ಬಂದ ಹಾಗೆ ಮಾತಾಡ್ತಾರೆ. ಮೋದಿಯವರು ಹದಿಮೂರಕ್ಕೂ ಹೆಚ್ಚು ವರ್ಷಗಳ ಕಾಲ ಗುಜರಾತ್ನಲ್ಲಿ ಮುಖ್ಯಮಂತ್ರಿ ಆಗಿದ್ದವರು, ಕೇಂದ್ರದಲ್ಲಿ ಮೂರನೇ ಬಾರಿಗೆ ಪ್ರಧಾನಿಯಾಗಿದ್ದಾರೆ. ಕೇಂದ್ರ ಸರ್ಕಾರ ಅಥವಾ ಗುಜರಾತಿನ ಅಧಿಕಾರದ ಅವಧಿಯಲ್ಲಿ ಒಂದೇ ಒಂದು ಪ್ರಕರಣ, ಅದು ಸ್ವಜನ ಪಕ್ಷಪಾತ ಇರ್ಬೋದು, ಹಗರಣಗಳಿರ್ಬೋದು, ಭ್ರಷ್ಟಾಚಾರ ಇರ್ಬೋದು, ಅಥವಾ karnataka ದ ಒಂದು ಮಟ್ಟಿಗೆ ಬಹಳ ದೊಡ್ಡ, ಅದು ಯಾವುದೇ ಸರ್ಕಾರ ಇರಲಿ, ನಮ್ಮಲ್ಲಿ ಆಗ್ತಾ ಇರುವಂಥ ಬಹಳ ದೊಡ್ಡ ಒಂದು ಹಗರಣ ಭ್ರಷ್ಟಾಚಾರದ ಸಾಮಾನ್ಯವಾದಂಥ ಅಸಾಮಾನ್ಯ ಪ್ರಕರಣ ಅಂದ್ರೆ ಏನು? ವರ್ಗಾವಣೆ. ಕಾಂಗ್ರೆಸ್ಸಿನಲ್ಲಿ ಅದು ಅತಿ ಹೆಚ್ಚು, ಬೇರೆ ಸರ್ಕಾರಗಳಲ್ಲೂ ಆಗ್ತವೆ. ಯಾವ ಸರ್ಕಾರ ಬಂದರೂ ವರ್ಗಾವಣೆಯ ರಾಜಕೀಯ ಮತ್ತು ಭ್ರಷ್ಟಾಚಾರ, ಅದರಿಂದ ಮುಕ್ತವಾದಂಥ ಸರ್ಕಾರ ಅನ್ನುವಂಥದ್ದನ್ನು ನಾವು ಕಾಣಲಿಕ್ಕೆ ಸಾಧ್ಯ ಇಲ್ಲ. ದೇಶವ್ಯಾಪಿ ಎಂತೆಂಥ ವರ್ಗಾವಣೆ ಇರ್ಬೋದು, ಆದರೆ ವರ್ಗಾವಣೆಯ ವಿಷಯದಲ್ಲೂ ಕೂಡ ಯಾವುದೇ ಹಗರಣಗಳು ದಾಖಲಾಗಿಲ್ಲ. ನಾನು ಹಿಂದುಳಿದ ಮುಖ್ಯಮಂತ್ರಿ, ಅಹಿಂದಿನ ಮುಖವಾಡ ಅಥವಾ ಅಹಿಂದಿನ ಮುಖ, ಸಮಾಜವಾದಿ ಹಿಂದೆ ಹಿನ್ನೆಲೆಯಿಂದ ಬಂದವನು, ಹಿಂದುಳಿದ ವರ್ಗದಿಂದ ನಾನು ಎರಡನೇ ಬಾರಿ ಮುಖ್ಯಮಂತ್ರಿ ಆದದ್ರಿಂದ ನನ್ನನ್ನು ಟಾರ್ಗೆಟ್ ಮಾಡಲಾಗ್ತಾ ಇದೆ, ಕಾನ್ಸ್ಪಿರೆನ್ಸಿ ಮಾಡಲಾಗ್ತಾ ಇದೆ ಅನ್ನುವಂಥ ಮಾತನ್ನ ಮೊದಲ ಬಾರಿಗೆ ತನ್ನ ನಲವತ್ತು ವರ್ಷದ ಅಧಿಕಾರದ ಮತ್ತು ರಾಜಕಾರಣದ ಜೀವನದಲ್ಲಿ ಮೂಡ ಹಗರಣಕ್ಕೆ ಬೇಸತ್ತು ಕಂಡ ಕಂಡ ಪತ್ರಕರ್ತರ ಮೇಲೆ ಮುಗಿಬೀಳ್ತಾ ಹರಿಹಾಯ್ತಾ ಇರುವಂಥ ಸ್ಥಿಮಿತ ಕಳೆದುಕೊಂಡಂಥ ಮುಖ್ಯಮಂತ್ರಿಗಳು ಇವತ್ತು ಆ ಮಾತನ್ನ ಆಡಿದ್ದಾರೆ. ಒ ಬಿ ಸಿಯಿಂದ ಬಂದಂಥ ಪ್ರಧಾನಮಂತ್ರಿಯವರನ್ನ ನೀವು ಯಾಕೆ ಹೀಗಳಿತೀರಿ, ಟಾರ್ಗೆಟ್ ಮಾಡ್ತೀರಿ, ಅವರ ಮೇಲೆ ಇನ್ನಿಲ್ಲದ ಆಪಾದನೆಯನ್ನ ಮಾಡ್ತೀರಲ್ಲ ಅಂತ ದ್ರೌಪದಿ ಮುರ್ಮು ಅವರನ್ನ, ಬುಡಕಟ್ಟು ಜನಾಂಗದ ಮಹಿಳೆ, ಇವತ್ತು ಸಾನಿಯಾ ಮಿರ್ಜಾನವರೊಟ್ಟಿಗೆ ಅವರು ಶಟ್ಲಾಡುವ ಮೂಲಕ ಒಂದು ಹೊಸ ದಾಖಲೆಯನ್ನು ನಿರ್ಮಿಸಿದರು ರಾಷ್ಟ್ರಪತಿಯಾಗಿ. ಅಂಥ ಕ್ರಿಯಾಶೀಲ ಒಂದು ಮಹಿಳೆ, ಹೋರಾಟದಿಂದ ಬಂದವರು, ಅಂಥವರನ್ನ ರಾಷ್ಟ್ರಪತಿಯನ್ನಾಗಿ ಒಂದು ಗೌರವದ ಸ್ಥಾನಕ್ಕೆ ತಂದು ಕೂರಿಸಿದಾಗ ಅದನ್ನು ಕೂಡ ಕಾಂಗ್ರೆಸ್ನವರು ನೀವು ಸಹಿಸಲಿಲ್ಲ. ಅವರ ಬುಡಕಟ್ಟು ಜನಾಂಗದ ಹಿನ್ನೆಲೆಯನ್ನೂ ಕೂಡ ಮತ್ತೆ ಮಾತಿಗೇನು ಹೇಳ್ತೀರಿ, ತಳ ಸಮುದಾಯದ, ದಲಿತ ಸಮುದಾಯದ, ನೊಂದ ಸಮುದಾಯದ, ಅಸಹಾಯಕ ಸಮಾಜದ ಆಶಾಕಿರಣ ಏನಾದರೂ ಇದ್ದರೆ ಅದು ಕಾಂಗ್ರೆಸ್ಸು ಅಂತೀರಿ. ಆದರೆ ಮುರ್ಮು ಅವರ ಬಣ್ಣದ ಬಗ್ಗೂ ಮಾತಾಡಿದ್ರಿ.
ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ಮುರ್ಮು ಅಂಥವರು, ಆ ಬುಡಕಟ್ಟು ಜನಾಂಗದ ಒಂದು ಮಹಿಳೆ ಇವತ್ತು ರಾಷ್ಟ್ರದ ಪ್ರಥಮ ಪ್ರಜೆಯಾಗಿ, ರಾಷ್ಟ್ರಾಧ್ಯಕ್ಷೆಯಾಗಿ ಆ ಅಲಂಕೃತವಾದಂಥ ಒಂದು ಪೀಠವನ್ನು ಏರ್ತಾರೆ ಅಂತಾದರೆ ಅದು ಈ ದೇಶದ ಪ್ರಜಾತಂತ್ರದ ವ್ಯವಸ್ಥೆಯ ಮತ್ತು ಸಂವಿಧಾನದ ಬಹಳ ದೊಡ್ಡ ಗೆಲುವು ಮತ್ತು ಬ್ಯೂಟಿ. ಅದನ್ನು ಕೂಡ ಸಹಿಸಲಿಲ್ಲ ನೀವು. ಒ ಬಿ ಸಿಯ ಪ್ರಧಾನಿಯನ್ನು ಸಹಿಸಿಲ್ಲ, ಬುಡಕಟ್ಟು ಜನಾಂಗದಿಂದ ಬಂದಂಥ ಒಂದು ಮಹಿಳೆಯ ರಾಷ್ಟ್ರಾಧ್ಯಕ್ಷ ಪದವಿಯನ್ನು ಹೀಗಳಿದ್ರಿ, ಗೇಲಿ ಮಾಡಿದ್ರಿ. ಈಗೇನು ಹೇಳ್ತಾ ಇದ್ದೀರಿ? ಹಿಂದುಳಿದ ವರ್ಗದ ಒಂದು ಮುಖ್ಯಮಂತ್ರಿಯಾಗಿ ನಾನು ಎರಡನೇ ಬಾರಿ ಅಧಿಕಾರಕ್ಕೆ ಬಂದದ್ದು ನನ್ನನ್ನು ಟಾರ್ಗೆಟ್ ಮಾಡ್ತಾ ಇದ್ದಾರೆ, ಸಹಿಸಲಾಗ್ತಾ ಇಲ್ಲ. ಪ್ರಾಯಶಃ ನೀವು ಕಾಂಗ್ರೆಸ್ನವ್ರಿಗೆ ಹೇಳಿದ್ರೋ, ಬಿ ಜೆ ಪಿ ಅವ್ರಿಗೆ ಹೇಳಿದ್ರೋ, ಜನತಾದಳದವ್ರಿಗೆ ಹೇಳಿದ್ರೋ ನನಗೆ ಅರ್ಥ ಆಗಲಿಲ್ಲ. ಆದರೆ ಈ ಮೂಡಾ ಹಗರಣದಲ್ಲಿ ನೀವು ನಖಶಿಖಾಂತ ಸಿಕ್ಕಾಕೊಂಡಿದ್ದೀರಿ. ಆ ಕಾರಣಕ್ಕಾಗಿ ನೀವು ಸ್ಥಿಮಿತವನ್ನು ಕಳ್ಕೊಳ್ತಾ ಇದ್ದೀರಿ, ನೀವು ಎಚ್ಚರ ತಪ್ತಾ ಇದ್ದೀರಿ, ಪತ್ರಕರ್ತರ ಮೇಲೂ ನೀವು ಹರಿಹಾಯ್ತಾ ಇದ್ದೀರಿ. ಯಾಕೆಂತಂದರೆ ನಿಮ್ಮ ಪತ್ನಿ ಪಾರ್ವತಮ್ಮನವರ ಹೆಸರಿನಲ್ಲಿರುವ ಮೂರು ಪಾಯಿಂಟ್ ಒಂದು ಆರು ಎಕರೆ ಜಮೀನಿನ ಬೆಲೆ ದೇವನೂರು ಲೇಔಟ್ನಲ್ಲಿ ಹೆಚ್ಚು ಕಮ್ಮಿ ಇವತ್ತಿನ ಬೆಲೆ ಎಂಟು ಕೋಟಿ. ಆದರೆ ನೀವೊಬ್ಬ ಮುಖ್ಯಮಂತ್ರಿಯಾಗಿ ನೀವು ಕೇಳ್ತಾ ಇರೋದು ಅರವತ್ತೆರಡು ಕೋಟಿ. ಐದು ಸಾವಿರ ಕೋಟಿಯ ಹಗರಣ ಅಂತ ಅದನ್ನು ಇವತ್ತು ಕರೆಯಲಾಗ್ತಾ ಇದೆ. ಹೆಜ್ಜೆ ಹೆಜ್ಜೆಗೆ ನಿಮ್ಮ ತಪ್ಪುಗಳು ಮತ್ತು ಉದ್ದೇಶಪೂರ್ವಕವಾಗಿ ಅದನ್ನು ಪ್ರತಿಷ್ಠಿತವಾದಂಥ ವಿಜಯನಗರ ಲೇಔಟ್ನಲ್ಲೇ ಹದಿನಾಲ್ಕು ಸೈಟನ್ನು ತೆಗೆದುಕೊಳ್ಬೇಕು ಅನ್ನುವ ಕಾರಣಕ್ಕಾಗಿ ದಿವ್ಯ ಮೌನ ಮತ್ತು ಅದನ್ನು ಆಮೇಲೆ ಅದಕ್ಕೆ ಸಮಾನಾಂತರ ಸೈಟನ್ನು ಕೊಡಿ, ಆಲ್ಟರ್ನೇಟಿವ್ ಸೈಟನ್ನು ಕೊಡಿ, ಅದೇ ಜಾಗದಲ್ಲಿ ಯಾವ ಜಾಗದ ಜಾಗದಲ್ಲಿ ಅದು ನೋಟಿಫಿಕೇಶನ್ ಆಗಿದೆಯೋ ಬಳಸ್ಕೊಳ್ಳಲಾಗಿದೆಯೋ ಅದೇ ಜಾಗದಲ್ಲಿ ಇಲ್ಲದೇ ಇದ್ದರೆ ಅದರ ಅಂಗ ಆಕಾರ ಮೌಲ್ಯದ ಸಮಾನಾಂತರವಾದ ಜಾಗದಲ್ಲಿ ಆ ಸೈಟನ್ನು ತಗೋಬೇಕು. ಆದರೆ ಎಲ್ಲ ಕಾನೂನನ್ನು ಎಲ್ಲ ಕಾನೂನನ್ನು ಗಾಳಿಗೆ ತೂರಿ ತಾವು ಆ ಸೈಟನ್ನು ಪಡ್ಕೊಂಡಿದ್ದೀರಿ. ತಮ್ಮ ಶ್ರೀಮತಿಯವರು ಪಡ್ಕೊಂಡಿದ್ದಾರೆ ಅಂದರೆ ನನಗೇನು ಸಂಬಂಧ ಅಂತಂದರೆ ಇದು ಯಾವ ಜಾತಿ ಲೆಕ್ಕ ಅಂತಲೂ ಜನ ಕೇಳ್ತಾ ಇದ್ದಾರೆ. ಎರಡು ಸಾವಿರದ ಒಂಬತ್ತು ಹತ್ತರಲ್ಲಿ ತಾವು ಉಪಮುಖ್ಯಮಂತ್ರಿ ಆಗಿದ್ದೀರಿ, ಈ ಎಲ್ಲ ದಾಖಲೆಗಳಿಗೆ ಬರ್ತಾ ಇದೆ. ಹಾಗಾಗಿ ಸ್ಥಿಮಿತವನ್ನು ಕಳ್ಕೊಂಡಿದ್ದೀರಿ. ಆಮೇಲೆ ವಾಲ್ಮೀಕಿ ನಿಗಮದ ನೂರ ಎಂಬತ್ತೇಳು ಕೋಟಿ ಹಗರಣ, ಇವತ್ತು ನರೇಂದ್ರನ ಬಂಧನ ಆಗ್ತಾ ಇದೆ. ಬಸವನಗೌಡ ದದ್ದಲ್ ಮನೆ ಮೇಲೆ ಇಡಿ ದಾಳಿಯಾಗಿದೆ. ಆಮೇಲೆ ಎಲ್ಲ ರೀತಿಯಿಂದಲೂ ಸಿ ಬಿ ಐ ತನಿಖೆ, ಎಸ್ ಐ ಟಿ ತನಿಖೆ, ಈಗ ಇ ಡಿ. ಈ ರೀತಿಯಲ್ಲಿ ಈ ಹಗರಣ ಒಂದು ಭಾರತದ ಬಹುದೊಡ್ಡ ಹಗರಣವಾಗಿ ಕಾಣಿಸ್ಕೊಂಡಿದೆ ಕೇವಲ ಹದಿನಾಲ್ಕು ತಿಂಗಳ ನಿಮ್ಮ ಅಧಿಕಾರಾವಧಿಯಲ್ಲಿ.
ಅದರ ಜೊತೆ ನೇಹಳ ಬರ್ಬರ ಕೊಲೆ, ಅಂಜಲಿಯ ಬರ್ಬರ ಕೊಲೆ, ರಾಜ್ಯ ಆರ್ಥಿಕವಾಗಿ ದಿವಾಳಿಯಾಗಿದೆ. ಹಾಗೆಯೇ ಬೆಂಗಳೂರು ನಗರ ಮತ್ತು ನಗರ ಜಿಲ್ಲೆಯ ಬಿ ಜೆ ಪಿ ವಕ್ತಾರರಾದ ರಮೇಶ್ ಎನ್ ಆರ್ ಅವರು ನಿಮ್ಮ ಕಳೆದ ಇದೇ ಸಿದ್ದರಾಮಯ್ಯನವರ ಕಳೆದ ಸರ್ಕಾರದ ಅವಧಿಯಲ್ಲಿ ಯಾವ ಸಚಿವರನ್ನೂ ಬಿಟ್ಟಿಲ್ಲ, ನೂರ ಇಪ್ಪತ್ತ್ಮೂರು ಪ್ರಕರಣವನ್ನು, ಕೋಟಿ ಕೋಟಿ ಹಗರಣದ ಪ್ರಕರಣವನ್ನು ಇವತ್ತು ಕೋರ್ಟಲ್ಲಿ ಅವರು ದಾಖಲೆಯನ್ನು ಮಾಡಿದ್ದಾರೆ. ಕೆಲವು ಜಯವನ್ನು ಪಡೆದಿದ್ದಾರೆ, ಇನ್ನು ಕೆಲವು ಇನ್ನೂ ಟ್ರಯಲ್ ಆಗ್ತಾ ಇದೆ, ಕೋರ್ಟಲ್ಲಿ ಮುಂದುವರೆದಿದೆ. ಅದರಲ್ಲೂ ಸಿದ್ದರಾಮಯ್ಯನವರ ಮೇಲೇನೆ ಅವರು ದಾಖಲಿಸಿರುವಂಥ ಪ್ರಕರಣ ಒಂದೆರಡಲ್ಲ. ಆ ಪ್ರಕರಣವನ್ನು ನೀವಿಲ್ಲಿ ನೋಡ್ಬೋದು. ಆ ಪ್ರಕರಣ ಇಷ್ಟು ಗಟ್ಟಿಯಾಗಿ ಬಂದರೂ ಬೆಳಕಿಗೂ ಯಾರೂ ಅದರ ಬಗ್ಗೆ ಮಾತಾಡ್ತಾ ಇಲ್ಲ. ಯಾಕೆ ನೋಡಿ, ಜಾಹೀರಾತು ಫಲಕಗಳು. ಮುಖ್ಯಮಂತ್ರಿ ಸಿದ್ದರಾಮಯ್ಯ ನೇತೃತ್ವದ ರಾಜ್ಯ ಸರ್ಕಾರವು ಪಾಲಿಕೆಗೆ ಅರವತ್ತೆಂಟು ಪಾಯಿಂಟ್ ಒಂದು ಐದು ಕೋಟಿ ರೂಪಾಯಿಗಳನ್ನು ವಂಚಿಸಿದೆ. ಇಂದಿರಾ ಕ್ಯಾಂಟೀನ್ ಹಗರಣ, ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಸಚಿವ ಕೆ ಜೆ ಜಾರ್ಜ್ ಮತ್ತಿತರರು ಅರವತ್ತೈದು ಕೋಟಿ ರೂಪಾಯಿಗಳನ್ನು ವಂಚಿಸಿ ವಂಚಿಸಿರುವಂಥ ಪ್ರಕರಣ. ಇನ್ನು ಬನ್ನೇರುಘಟ್ಟೆ ರಸ್ತೆಯ ಬೇಗೂರು ಗ್ರಾಮದಲ್ಲಿ ನಿರ್ಮಿಸಿರುವ L D F West End Heights ಎಂಬ ಬೃಹತ್ ವಸತಿ ಸಮುಚ್ಚಯಗಳ ಸಂಕೀರ್ಣದ ಯೋಜನೆಯಲ್ಲಿ ಎಂಟುನೂರೈವತ್ತು ಕೋಟಿ ರೂಪಾಯಿ ಬೆಲೆ ಬಾಳುವ ಮೂವತ್ತ್ಮೂರು ಪಾಯಿಂಟ್ ಮೂವತ್ತೇಳು ಎಕರೆ ಸರ್ಕಾರಿ ಸ್ವತ್ತನ್ನು ಕಬಳಿಸಿರುವ ಬ ಬೃಹತ್ ಭೂ ಕಬಳಿಕೆ ಹಗರಣದ ಎರಡು ಸಾವಿರದ ಮುನ್ನೂರ ಐವತ್ತು ಪುಟಗಳ ದಾಖಲೆಗೊಂದಿಗೆ ಶ್ರೀಮತಿ ಸೋನಿಯಾ ಗಾಂಧಿ ಅವರ ಅಳಿಯ ರಾಬರ್ಟ್ ವಾದ್ರಾ ಅವರ ಮೇಲೆ ಕೇಸ್ ಹಾಕಿದ್ದಾರೆ. ಅದೀಗ ನಿರ್ಣಾಯಕ ಹಂತಕ್ಕೆ ಬಂದು ಮುಟ್ಟಿದೆ. ಆಮೇಲೆ ಎಲ್ ಡಿ ಆರ್ ಹಗರಣ, ಕಾಂಗ್ರೆಸ್ ಪಕ್ಷದ ಮುಖಂಡರುಗಳಾದ ಗೋಪಿ, ಕೆ ಮುನಿರಾಜು, ಅವಿನಾಶ್, ಬಿ ಗಜೇಂದ್ರ ಮತ್ತು ದೇವರಾಜ್ ಎಂಬ ಅಧಿಕಾರಿ ಹತ್ತಾರು ಕೋಟಿ ರೂಪಾಯಿಗಳ ಹಗರಣ ನಡೆಸಿರುವ ಬಗ್ಗೆ ಇದರಲ್ಲೂ ಕೂಡ ಅವರ ಕೈ ಇದೆ ಅಂತ ಹೇಳ್ತಾ ಇದ್ದಾರೆ. ಅದರ ಜೊತೆಗೆ ಕಸವಿಲೇವಾರಿ ಹಗರಣ, ಸಾವಿರದ ಅರವತ್ತೇಳು ಕೋಟಿ ರೂಪಾಯಿಗಳ ಹಗರಣ. ಕಸವಿಲೇವಾರಿ ಹೆಸರಿನಲ್ಲಿ ವರ್ಷವೊಂದಕ್ಕೆ ಸಾವಿರದ ಅರವತ್ತೇಳು ಕೋಟಿ ರೂಪಾಯಿಗಳಷ್ಟು ಹಣವನ್ನು ಖರ್ಚು ಮಾಡುತ್ತಿರುವ ಬೃಹತ್ ಹಗರಣಕ್ಕೆ ಸಂಬಂಧಿಸಿದಂತೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಸಚಿವ ಕೆ ಜೆ ಜಾರ್ಜ್, ಪಾಲಿಕೆ ಆಯುಕ್ತ ಮಂಜುನಾಥ್ ಪ್ರಸಾದ್, ಜಂಟಿ ಆಯುಕ್ತ ಸರ್ಫರಾಜ್ ಖಾನ್, ಪಾಲಿಕೆಯ ಎಸ್ ಡಬ್ಲ್ಯೂ ಎಂ ಇಲಾಖೆ ಅಧಿಕಾರಿಗಳು ಮತ್ತು ನಲವತ್ತೆಂಟು ಮಂದಿ ಕಸವಿಲೇವಾರಿ ಗುತ್ತಿಗೆದಾರರ ಮೇಲೆ ವರ್ಷವೊಂದಕ್ಕೆ ಏಳ್ನೂರು ಕೋಟಿ ರೂಪಾಯಿಗಳಷ್ಟು ಹಣವನ್ನು ವಂಚಿಸುತ್ತಿರುವುದರ ಬಗ್ಗೆ ದೂರು. ಎರಡು ಸಾವಿರದ ಆರುನೂರು ಕೋಟಿ ರೂಪಾಯಿಗಳ ಹಗರಣ, ರಸ್ತೆ ಅಭಿವೃದ್ಧಿ ಹೆಸರಿನಲ್ಲಿ ಮತ್ತು ವೈಟ್ ಟ್ಯಾಪಿಂಗ್ ಹೆಸರಿನಲ್ಲಿ ಎರಡು ಸಾವಿರದ ಆರುನೂರು ಕೋಟಿ ರೂಪಾಯಿಗಳ ಅವ್ಯವಹಾರದ ಬೃಹತ್ ಹಗರಣಕ್ಕೆ ಸಂಬಂಧಿಸಿದಂತೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಕೆ ಜೆ ಜಾರ್ಜ್, ಪಾಲಿಕೆ ಆಯುಕ್ತ ಇತರ ಇನ್ನಿತರರ ಮೇಲೆ ಹಾಕಿದಂಥ ಕೇಸು.
ಹೀಗೆ ನೂರ ಇಪ್ಪತ್ತ್ಮೂರು ಕೇಸ್ಗಳಿದೆ. ಈಗಲೂ ಮೂಡ ಹಗರಣವನ್ನು ತನಿಖೆಗೆ ಇಂಚಿಂಚಾಗಿ ಅದರ ಇಡೀಯದಾದಂಥ ಒಂದು ಕಾಗದ ಪತ್ರವನ್ನು ಕಲೆ ಹಾಕಿ ರಮೇಶ್ ಅವರು ಕೂಡ ಧುಮುಕಿದ್ದಾರೆ. ನಾನು ಈ ಸಂದರ್ಭದಲ್ಲಿ ಹೇಳಬೇಕಾದದ್ದು, ಈ ಗ್ಯಾರಂಟಿಯನ್ನು ಅಥವಾ ಅದನ್ನು ನುಡಿದಂತೆ ನಡೆದಿದ್ದೇವೆ ಅಂತ ಹೇಳುವಂಥ ಒಂದು ಕಾರಣಕ್ಕಾಗಿ ಎಸ್ ಸಿ ಎಸ್ ಟಿ ಅನುದಾನ ಬಳಕೆಯನ್ನು ಕಾನೂನು ಬಾಹಿರವಾಗಿ ಮಾಡಲಾಗಿದೆ. ಅದರ ಬಗ್ಗೆ ಈಗ ಚರ್ಚೆ ಆಗ್ತಾ ಇದೆ. ಎರಡು ಸಾವಿರದ ಹದಿಮೂರರಲ್ಲಿನ ಚುನಾವಣಾ ಸಂದರ್ಭದಲ್ಲಿ ಕೊಟ್ಟಂಥ ಅಫಿಡವಿಟ್ನಲ್ಲಿ ತಪ್ಪು ದಾಖಲೆಯನ್ನು ಸಿ ಎಂ ದಾಖಲಿಸಿದ್ದಾರೆ ಅಂತ ಸಾಮಾಜಿಕ ಕಾರ್ಯಕರ್ತ ಟಿ ಜೆ ಅಬ್ರಾಹಂ ಈಗ ಲೇಟೆಸ್ಟ್ ಆಗಿ ಅವ್ರ ಮೇಲೆ ದಾವೆಯನ್ನು ಹೂಡಿದ್ದಾರೆ. ಇದಿಷ್ಟೆಲ್ಲವನ್ನು ನಿಮ್ಮೆದುರು ಹೇಳ್ತಾ ಇರುವ ಕಾರಣ ನಾನು ಏನು ಅಂತಂದರೆ, ಸಿದ್ದರಾಮಯ್ಯನವರು ಅನ್ನರಾಮಯ್ಯ, ಸಿದ್ದರಾಮಯ್ಯನವರು ಸಮಾಜವಾದಿ ಹಿನ್ನೆಲೆಯಿಂದ ಬಂದವರು, ಸಿದ್ದರಾಮಯ್ಯನವರು ಬಡವರ ಬಂಧು, ದಲಿತರ ಬಂಧು, ಅಹಿಂದ ನಾಯಕ, ಈ ರೀತಿಯ ಒಂದು ಪ್ರಭಾವಳಿಯ ಮೂಲಕ ಎರಡನೇ ಬಾರಿಗೆ ಮುಖ್ಯಮಂತ್ರಿಯಾಗಿ ಹದಿನಾಲ್ಕು ತಿಂಗಳಲ್ಲಿ ಕಾನೂನಿನ ಸಂಪೂರ್ಣ ವೈಫಲ್ಯ, ದರೋಡೆ, ಕೊಲೆ, ಸುಲಿಗೆ, ಭೀಭತ್ಸವಾದಂಥ ಅತ್ಯಾಚಾರ, ನೇಹ ಮತ್ತು ಅಂಜಲಿ ಅಂತವರ ಪ್ರಕರಣ, ಟೈಮ್ ಬೌಂಡು ನೂರ ಎಂಬತ್ತು ದಿನದಲ್ಲಿ ನಿಮಗೆ ನ್ಯಾಯವನ್ನು ಕೊಡ್ತೇವೆ ಅಂತ ಹೇಳಿ ನೇಹ ಅವರ ತಂದೆಗೆ ಹೇಳಿದ ಮಾತು ಯಾವುದೇ ರೀತಿಯಲ್ಲೂ ಅದು ಕಾರ್ಯರೂಪಕ್ಕೆ ಬಂದ ಹಾಗೆ ಕಾಣ್ತಾ ಇಲ್ಲ, ಯಾವ ತನಿಖೆಯೂ ಆಗ್ತಾ ಇಲ್ಲ. ಹಾಗಾದರೆ ನನ್ನ ಪ್ರಶ್ನೆ, ಈ ಆಸ್ಥಾನ ವಿಧ್ವಂಸಕರು ಮತ್ತು ವಿದ್ವಾಂಸರು ಅಂತಿದ್ರಲ್ಲ, ಅವರು ಬಿ ಜೆ ಪಿ ಸರ್ಕಾರದಲ್ಲಿ ಬಿಲದ ಒಳಗಡೆ ಹೋಗ್ತಾರೆ, ಕಾಂಗ್ರೆಸ್ ಸರ್ಕಾರ ಬಂದ ತಕ್ಷಣ ಬಿಲದ ಹೊರಗಡೆ ಬರ್ತಾರೆ. ಶಿಕ್ಷಣ ಇಲಾಖೆಯಲ್ಲಿ ನಾಲ್ಕು ಅಕ್ಷರವನ್ನ ಕನ್ನಡದಲ್ಲಿ ಸುಟ್ಕೊಂಡು ತಿನ್ಲಿಕ್ಕೆ ಬರುವುದಿಲ್ಲ ಅಂಥವರು ಮಂತ್ರಿಗಳು ಮಧು ಬಂಗಾರಪ್ಪನವರು, ಮತ್ತದನ್ನ ಸಮರ್ಥನೆ ಬೇರೆ, ಪಠ್ಯಪುಸ್ತಕಗಳಲ್ಲಿ ತೊಂದರೆ, ಶಿಕ್ಷಣ ಇಲಾಖೆಯಲ್ಲಿ ಅಬದ್ಧವಾದಂಥ ಪ್ರಕರಣಗಳು, ಏನೆಲ್ಲ ನಡೀತಾ ಇದೆ, ಯಾವುದೇ ಅಭಿವೃದ್ಧಿ ಇಲ್ಲ, ಅನುದಾನ ಇಲ್ಲ. ಈಗ ಬರ್ತಾ ಮತ್ತೆ ಅದರ ಮಧ್ಯದಲ್ಲಿ ಡಿ ಸಿ ಎಮ್ಮು ಮುಖ್ಯಮಂತ್ರಿ ಚ ಕುರ್ಚಿಯ ದಂಗಲ್ಲು, ಇಪ್ಪತ್ತೆಂಟಕ್ಕೂ ಹೆಚ್ಚು ಶಾಸಕರು ಎಚ್ ಡಿ ಕುಮಾರಸ್ವಾಮಿಯವರೊಟ್ಟಿಗೆ ರಹಸ್ಯವಾದಂಥ ಮಾತುಕತೆ ನಡೆಸಿದ್ದಾರೆ ಅನ್ನುವಂಥ ಸುದ್ದಿ ಬೇರೆ. ಕೇಂದ್ರ ಸರ್ಕಾರ ತೆರಿಗೆ ಹಣೆಯನ್ನು ಹಣವನ್ನು ವಂಚಿಸಿದ್ದೇವೆ ವಂಚಿಸಿದ್ದಾರೆ ಅನ್ನುವಂಥ ಪ್ರಕರಣ ಕೋರ್ಟಲ್ಲಿ ಬೇರೆ ದಾಖಲು, ಪ್ರತಿಭಟನೆ. ಆದರೆ ನಿರ್ಮಲಾ ಸೀತಾರಾಮನ್ ಅವರು ಪೈ ಟು ಪೈ ಲೆಕ್ಕವನ್ನು ರಾಜ್ಯದ ಜನತೆ ಎದುರಿಟ್ಟರು, ದೇಶದ ಜನತೆ ಎದುರಿಟ್ಟರು. ಇಷ್ಟೆಲ್ಲ ಆದರೂ ಕೂಡ ನಮ್ಮ ಬುದ್ಧಿಜೀವಿಗಳು, ಎಡಪಂಥೀಯರು ಲದ್ದಿಜೀವಿಗಳು, ಇವರೆಲ್ಲ ಎಲ್ಲಿ ಹೋದರು? ಎಸ್ ಸಿ ಎಸ್ ಟಿಯ ಫಂಡನ್ನು ಕೂಡ ದುರುಪಯೋಗ ಮಾಡ್ತಾ ಇದ್ದ ಇದ್ದಾರೆ. ಇಂಥ ಒಂದು ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ಮತ್ತು ಕೊಲೆ ಆಗ್ತಾ ಇದೆ, ಆಗಿದೆ. ದಿನಕ್ಕೊಂದು ಭ್ರಷ್ಟಾಚಾರದ ಹಗರಣ ಮುಗಿಲು ಮುಟ್ತಾ ಇದೆ. ಆಮೇಲೆ ಮೂಡಾದ ಹಗರಣ, ಈ ವಾಲ್ಮೀಕಿ ನಿಗಮದ ಹಗರಣ ನೇರವಾಗಿ ನೇರವಾಗಿ ಮುಖ್ಯಮಂತ್ರಿಗಳ ಕೊರಳಿಗೆ ಮತ್ತು ಕಾಲಿಗೆ ಸುತ್ತಕೊಳ್ತಾ ಇದೆ. ಯಾಕೆಂತಂದ್ರೆ ಹಣಕಾಸು ಸಚಿವರಾದವರು, ಹಣಕಾಸು ಖಾತೆಯನ್ನು ತನ್ನೊಟ್ಟಿಗೆ ಇಟ್ಟುಕೊಂಡಂಥ ಸಿದ್ದರಾಮಯ್ಯನವರಿಗೆ ಗೊತ್ತಿಲ್ಲದೇನೆ, ಅವ್ರು ಇವತ್ತು ಪ್ರೆಸ್ ಮೀಟಲ್ಲಿ ಹೇಳ್ತಾರೆ, ಅಲ್ಲಿ ಅಧಿಕಾರಿಗಳಿರ್ತಾರೆ, ಅವರು ಫಂಡ್ ಟ್ರಾನ್ಸ್ಫರ್ ಮಾಡ್ತಾರೆ, ನಮಗೆ ಗೊತ್ತಾಗೋದಿಲ್ಲ. ಹಾಗಾದರೆ ಹಣಕಾಸಿನ ಖಾತೆಯನ್ನು ಇಟ್ಕೊಂಡವರಿಗೆ ನೂರ ಎಂಬತ್ತೇಳು ಕೋಟಿ ಹಣ ಬೇಕಾಬಿಟ್ಟಿಯಾಗಿ ಬಾರಂತೆ ಅದಂತೆ ಇದಂತೆ ಎಲ್ಲ ಹದಿನೆಂಟಕ್ಕೂ ಹೆಚ್ಚು ಖಾತೆಗಳಿಗೆ ವಿಲೇವಾರಿ ಆದದ್ದು, ಚುನಾವಣೆಗೆ ಅದನ್ನು ಪರಭಾರೆಯಾಗಿ ಬಳಸ್ಕೊಂಡದ್ದು, ಇವೆಲ್ಲವೂ ಆದದ್ದು. ಹಾಗಾದರೆ ಮುಖ್ಯಮಂತ್ರಿಗಳಿಗೆ ಅರಿವಿಲ್ವೇ? ಹಣಕಾಸು ಸಚಿವರಾಗಿ ಅಥವಾ ಹಣಕಾಸು ಖಾತೆಯನ್ನು ಇಟ್ಕೊಂಡವರಿಗೆ ಅದರ ಅರಿವಿಲ್ಲ ಅಂತಂದರೆ ನಾವು ನಂಬೇಕೇನು? ಇಂಥ ಹಗರಣಗಳ ಒಂದು ಸಂತೆ ಆಗ್ತಾ ಇದೆ Karnataka ರಾಜ್ಯದ ಸರ್ಕಾರದ ಅಡಿಯಲ್ಲಿ. ಮುಖ್ಯಮಂತ್ರಿಗಳೇ ಆರೋಪಿಗಳಾಗಿ ಕಾಣಿಸ್ಕೊಳ್ತಾ ಇದ್ದಾರೆ, ಅವರನ್ನೇ ಸುತ್ತಕೊಳ್ತಾ ಇದೆ ಪ್ರಕರಣ, ಅವರನ್ನೇ ಕೇಂದ್ರೀಕೃತವಾಗಿದ್ದಂಥ ಹಗರಣಗಳು ಇಲ್ಲಿ ಕಾಣಿಸ್ಕೊಳ್ತಾ ಇದೆ. ಮತ್ತೆ ಜಾತಿ ಧರ್ಮದ ಹೆಸರಿನಲ್ಲಿ ನಡೆಯಬಾರದು ನಡೀತಾ ಇದೆ, ತುಷ್ಟೀಕರಣದ ರಾಜಕಾರಣ ಮೇರೆ ಮೀರ್ತಾ ಇದೆ. ಇವೆಲ್ಲ ಆದರೂ ಕೂಡ ಈ ನಮ್ಮ ಸಾಹಿತಿಗಳು, ಈ ನಮ್ಮ ಬುದ್ಧಿಜೀವಿಗಳು, ಈ ನಮ್ಮ ಎಡಪಂಥೀಯರು ಎಲ್ಲೋಗಿದ್ದೀರಪ್ಪ, ಎಲ್ಲಿದ್ದೀಯಪ್ಪ ನಿಖಿಲ್ ಅಂತ ಕುಮಾರಸ್ವಾಮಿಯವರು ಪ್ರಚಾರ ಸಭೆಯಲ್ಲಿ ಮಂಡ್ಯದಲ್ಲಿ ಹೇಳಿದ್ದನ್ನು ನಾವು ವ್ಯಂಗ್ಯ ಮಾಡ್ತೇವಲ್ಲ, ಅದೇ ರೀತಿ ಎಲ್ಲೋಗಿದ್ದೀರಪ್ಪ ನಮ್ಮ ಸಿದ್ದರಾಮಯ್ಯನವರ ಒಂದು ವಂದಿಮಾಗದರು, ವಿದ್ವಾಂಸರು, ಸಿದ್ದರಾಮಯ್ಯನವರನ್ನು ಅನ್ನರಾಮಯ್ಯ ಅಂತ ಹೊಗಳಿ ಹೊಗಳಿ ಅಟ್ಟಕ್ಕೇರಿಸಿದವರು, ಬಡವರಿಗೆ ಅನ್ನವನ್ನು ಕೊಟ್ಟಂತ ಮಹಾತ್ಮ ಅಂತ ಹೇಳಿದವರು, ಯಾರ್ಯಾರಿಗೋ ಮಹಾ ದಾರ್ಶನಿಕರಿಗೆ ಅವರನ್ನು ಹೋಲಿಸಿದವರು, ಅವರ ಆಸ್ಥಾನದಲ್ಲಿ ತಾವೇ ಇನ್ನಿಲ್ಲದಂತೆ ಮೆರೆಯುವವರು, ಚಮಚಾಗಿರಿ ಮಾಡ್ತಾ ಹೊಗಳು ಭಟ್ರಾಗಿ ಸಿದ್ದರಾಮಯ್ಯನವರ ಸೆರಗಿಡಿದು ಕಾಂಗ್ರೆಸ್ಸಿನ ಓಲೈಸ್ತಾ ಎಲ್ಲ ಅಧಿಕಾರವನ್ನು, ಸೌಲಭ್ಯವನ್ನು, ಸಂಪತ್ತನ್ನು ಎಲ್ಲವನ್ನು ಪಡೆಯುವಂಥ ಸುಖೀ ಬುದ್ಧಿಜೀವಿಗಳು, ಸಾಹಿತಿಗಳು, ಎಡಪಂಥೀಯರು, ಎಡಚರು ಎಲ್ಲಿದ್ದಾರೆ? ಸಾಮಾಜಿಕ ನ್ಯಾಯದ ಬಗ್ಗೆ ಮಾತಾಡುವವರೆಲ್ಲ ನಾಲಿಗೆಗಳೇನು ಬಿದ್ದೋಗಿದೆಯಾ?
ಹಗರಣಗಳ ಬಗ್ಗೆ ಮಾತಾಡಬೇಕು ಅಂತ ಅನಿಸೋದಿಲ್ವಾ? ದಲಿತ ಸಂಘಟನೆಗಳು ಎಲ್ಲೋಗಿದ್ದಾವೆ? ಎಸ್ ಸಿ ಎಸ್ ಟಿ ಫಂಡನ್ನೇ ದುರುಪಯೋಗ ಮಾಡಿದ್ದಾರಲ್ಲ, ಅದರ ಬಗ್ಗೆ ಮಾತಾಡಬೇಕು ಅಂತ ಅನಿಸ್ತಾ ಇಲ್ವಾ? ಅಂದರೆ ನಿಮಗೆ ಬಿ ಜೆ ಪಿಯವರು, ಹಿಂದುತ್ವದವರು, ಭಗವಾ ಜೆಂಡ ಹಿಡ್ಕೊಂಡು ಅಧಿಕಾರಕ್ಕೆ ಬರುವವರು, ಕಮಂಡಲ ಅಂತ ವ್ಯಂಗ್ಯ ಮಾಡಲಿಕ್ಕೆ ಸಾಧ್ಯತೆ ಇರುವಂಥ ಆ ಜನಗಳ ಅಧಿಕಾರಕ್ಕೆ ಬಂದಾಗ ಮಾತ್ರ, ಅವರ ಸರ್ಕಾರ ಇದ್ದಾಗ ಮಾತ್ರ ಕುಂಡೆಗೆ ಬೆಂಕಿ ಬಿದ್ದಾಗೆ ನೀವು ಓಲಾಡ್ತೀರಿ, ಪ್ರತಿಭಟಿಸ್ತೀರಿ, ಮಾತಾಡ್ತೀರಿ. ಈಗ ಯಾಕೆ ಮಾತಾಡೋದಿಲ್ಲ? ಈಗ ಯಾಕೆ ಪ್ರತಿಭಟನೆ ನಡೆಯುವುದಿಲ್ಲ? ಈಗ ಯಾಕೆ ಟೌನ್ ಹಾಲ್ ಎದುರು ಬಾವುಟ ಮಿಂಚುವುದಿಲ್ಲ? ಈಗ ಯಾಕೆ ಕಂಡ ಕಂಡಲ್ಲಿ ನಿಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಮತ್ತು ಅಲ್ಲಿ ಇಲ್ಲಿ ಪಾಂಪ್ಲೇಟ್ಗಳು, ನಿಮ್ಮದೇ ಆದಂಥ ಕೆಲವು ತುತ್ತೂರಿಯ ಪತ್ರಿಕೆಗಳು, ಮಾಧ್ಯಮಗಳು ಅಲ್ಲಿ ಕೂಡ ಯಾಕೆ ಮಾತಾಡ್ತಾ ಇಲ್ಲ? ಇದು ಜನದ್ರೋಹ ಅಲ್ವೇ? ಸರ್ಕಾರ ಕೇವಲ ಹದಿನಾಲ್ಕು ತಿಂಗಳಲ್ಲಿ ಮೂಡ ಮತ್ತು ವಾಲ್ಮೀಕಿ ನಿಗಮದ ಈ ಹಗರಣ, ಕೋಟಿ ಕೋಟಿಗಳ ಹಗರಣ, ಇದು ಭ್ರಷ್ಟಾಚಾರ ಅಲ್ವೇ? ಇದು ಸಾರ್ವಜನಿಕರ ದುಡ್ಡಿನ ದುರುಪಯೋಗ ಅಲ್ವೇ ಇದು? ಈಗ ಜನತಂತ್ರ ವ್ಯವಸ್ಥೆ ನೆನಪಾಗುವುದಿಲ್ಲ, ಈಗ ಸಂವಿಧಾನ ನೆನಪಾಗುವುದಿಲ್ಲ. ಮೂರನೇ ಬಾರಿ ಪ್ರಧಾನಿ ಆಗಿದ್ರೂ ಕೂಡ ಇಂಥ ಒಂದು ಬೃಹತ್ ದೇಶ, ಅದರಲ್ಲೂ ಕೋವಿಡ್ನಂಥ ಮಹಾಮಾರಿ ಬಂತು, ಇದೆಲ್ಲವೂ ಆಯಿತು, ಆದರೂ ಕೂಡ ಆರ್ಥಿಕವಾದಂಥ ಸ್ಥಿರತೆಯನ್ನು ಕಾಪಾಡಿಕೊಂಡಂಥ ಮೋದಿಯವರಿಗೆ ಏನೇನು ಪಟ್ಟದಿಂದ, ಏನೇನು ಶಬ್ದದಿಂದ ಬೈತೀರಿ? ಅವರ ಅಭಿವೃದ್ಧಿಯನ್ನ ಕಣ್ಣಿನಲ್ಲಿ ಕಂಡ್ರೂ ಕೂಡ ಅದನ್ನ ಒಪ್ಪುದು ಬಿಡಿ, ನಾವು ಕಂಡಿದ್ದೇವೆ, ಹೌದಪ್ಪ ಅಭಿವೃದ್ಧಿ ಆಗ್ತಾ ಇದೆ ಅನ್ನುವಂಥ ಒಂದು ಸೌಜನ್ಯ ಇಲ್ಲ ಈ ಬುದ್ಧಿಜೀವಿಗಳಿಗೆ, ಎಡಪಂಥೀಯರಿಗೆ. ಸುಳ್ಳಿನ ಸರಮಾಲೆಯನ್ನ ಸತ್ಯದ ಎದುರು, ಸತ್ಯದ ತಲೆಗೆ ಹೊಡೆದ ಹಾಗೆ ಕಟ್ಟುತ್ತೀರಿ, ಮಾತಾಡ್ತೀರಿ. ಆದರೆ ಕಾಂಗ್ರೆಸ್ಸಿನ ಚಮಚಾಗಿರಿ ಮಾಡುವ, ಸಿದ್ದರಾಮಯ್ಯನವರ ಚಮಚಾಗಿರಿ ಮಾಡುವಂಥ ಈ ನೆಲೆಯಲ್ಲಿ ಸ್ವತಃ ಅವರಿಂದ ಅವರದ್ದೇ ಆದಂಥ ಮೂಡಾದ ಹಗರಣ, ಅವರದೇ ಸೈಟು, ಅವರದ ಮಿಸ ಹೆಸ ಮಿಸಸ್ಸಿನ ಹೆಸರಲ್ಲಿರುವಂಥ ಸೈಟು ಅವರ ಕುಟುಂಬದ ಮೇಲೆ ಬಂದಿದೆ ಆರೋಪ, ಸ್ವತಃ ಮುಖ್ಯಮಂತ್ರಿಗಳ ಮೇಲೆ ಬಂದಿದೆ ಆರೋಪ, ಸ್ವತಃ ಆರ್ಥಿಕ ಒಂದು ಇಲಾಖೆಯನ್ನು ಅವರೇ ನೋಡ್ತಾ ಇದ್ದಾರೆ. ವಾಲ್ಮೀಕಿ ನಿಗಮದ ನೂರ ಎಂಬತ್ತೇಳು ಕೋಟಿ ಹಗರಣ, ಅದಕ್ಕೆ ನೇರವಾಗಿ ಉತ್ತರದಾಯಿತ್ವವನ್ನು ಮುಖ್ಯಮಂತ್ರಿಗಳೇ ಹೊರಬೇಕು. ಆದರೂ ಒಬ್ಬರು ಒಬ್ಬರು ತುಟಿ ಪಿಟಕ್ ಅಂತ ಇಲ್ಲ, ಯಾರೂ ಮಾತಾಡ್ತಾ ಇಲ್ಲ. ಸಾಮಾಜಿಕ ನ್ಯಾಯ ಎಲ್ಲ ಬರ್ಬಾದಾಗೋಗಿದೆ.
ಸ್ವಚ್ಛ ಭಾರತ ಅಥವಾ ಸ್ವಚ್ಛ ಭಾರತ, ಸುಂದರ ಭಾರತ, ಸಮೃದ್ಧ ಭಾರತ ಅಂತೆಲ್ಲ ಕನಸು ಕಟ್ಟುವ ಸ್ವಚ್ಛ ಆಡಳಿತವನ್ನು ತನ್ನ ಎರಡನೇ ಅವಧಿಯಲ್ಲಿ ಕೊಟ್ಟು ಮೂರನೇ ಅವಧಿಗೆ ಆಯ್ಕೆಯಾದಂಥ ವಿಶ್ವಮಟ್ಟದಲ್ಲಿ ಇವತ್ತು ಭಾರತದ ಬಲಿಷ್ಠತೆಯನ್ನು, ಆರ್ಥಿಕತೆಯನ್ನು ಪ್ರಚುರಪಡಿಸಿದಂಥ ಪ್ರಧಾನಿಯವರಿಗೆ ಬಾಯಿಗೆ ಬಂದಂಗೆ ಮಾತಾಡ್ತೀರಿ, ಬಾಯಿಗೆ ಬಂದಂಗೆ ಬರೀತೀರಿ. ನಿಮ್ಮ ಕಾಲ್ಬುಡಕ್ಕೆ ಇಂಥ ಒಂದು ಈ ಬೃಹತ್ ಪ್ರಮಾಣದ ಹಗರಣಗಳು ಕೊಳತು ನಾರ್ತಾ ಇದ್ರೂ ಕೂಡ ಇವ ನಮ್ಮವ, ಇವ ನಮ್ಮವ, ಆದ್ರಿಂದ ಮಾತಾಡಬೇಡಿ. ಸಿದ್ದರಾಮಯ್ಯನವರು ನಮ್ಮವರು, ಯಾಕೆಂದರೆ ನಮಗೆ ಸೌಲಭ್ಯ ಕೊಟ್ಟಿದ್ದಾರೆ, ಅಧಿಕಾರ ಕೊಟ್ಟಿದ್ದಾರೆ, ಪ್ರಾಧಿಕಾರದ ಅಧ್ಯಕ್ಷತೆಯನ್ನು ಕೊಟ್ಟಿದ್ದಾರೆ, ಪ್ರಶಸ್ತಿಯನ್ನು ಕೊಡ್ತಾರೆ, ಎಲ್ಲವನ್ನೂ ಕೊಡ್ತಾರೆ ಉಂಬಳಿಯ ರೂಪದಲ್ಲಿ. ಆದ್ರಿಂದ ಕೃತಜ್ಞತೆ ಬೇಡವೇ? ಮತ್ತೆ ಇದರ ವಿರುದ್ಧ ಮಾತಾಡುವ ಕೃತಜ್ಞತೆಯನ್ನು ಯಾರಾದರೂ ನಿರೀಕ್ಷೆ ಮಾಡಿದರೆ ಅದು ಅಪರಾಧ ಅಲ್ವೇ? ನಾಚಿಕೆ ಆಗಬೇಕು. ಮಾನಮರ್ಯಾದೆ ಇದೆಯಾ? ಸ್ವಾಭಿಮಾನ ಇದೆಯಾ? ಯಾವ ಕರ್ಮದ ಸೃಜನಾತ್ಮಕವಾದಂಥ ಚಟುವಟಿಕೆ, ಯಾವ ಕರ್ಮದ ಸಾಹಿತ್ಯ, ಯಾವ ಕರ್ಮದ ಪ್ರತಿಭಟನೆ, ಯಾವ ಕರ್ಮದ ಸಾಮಾಜಿಕ ನ್ಯಾಯ? ನಿಮಗೆ ಅನುಕೂಲಕ್ಕೆ, ನಿಮಗೆ ಹಿತಕಾರಿಯಾಗಿ ನಿಮ್ಮ ಪ್ರಶಸ್ತಿ, ಪುರಸ್ಕಾರ, ಸ್ಥಾನ, ಮಾನ ಎಲ್ಲವನ್ನ ಕೊಟ್ಟು ನಿಮ್ಮನ್ನು ಸಾಕಿದರೆ ಅಲ್ಲಿ ನಿಷ್ಠೆ, ಕೃತಜ್ಞತೆ ಪಡ್ಕೊಂಡ ನೆಲೆಯಲ್ಲಿ. ಆದ್ರಿಂದ ಪಂಚೇಂದ್ರಿಯಗಳಿಗೂ ಗಮ್ ಟೇಪ್ ಹಾಕಿ ಮುಚ್ಚಿಕೊಂಡು ಕೂತ್ಕೊಳ್ಳಿದ್ದೀರಿ. ಅಂದರೆ ಮುಚ್ಚಿಕೊಂಡು ಕೂತ್ಕೊಳ್ಳುವ ಹಾಗೆ ನಿಮ್ಮನ್ನು ಮಾಡಲಾಗಿದೆ. ಎಪ್ಪತ್ತೈದು ವರ್ಷದಲ್ಲಿ ಇದನ್ನು ಕಾಂಗ್ರೆಸ್ಸಿನ ಆಡಳಿತದಲ್ಲಿ ನಾವು ನೋಡಿದ್ದೇವೆ. ಏನು ದೆಹಲಿಯಲ್ಲಿ ಕೂತ್ಕೊಂಡಂಥ ಮಹಾಮಹಾ ಮೇಧಾವಿ ಬುದ್ಧಿಜೀವಿಗಳ ಹಣೆಬರವನ್ನು ನಾವು ನೋಡಿಲ್ವೇ? ಅದರ ಪಿಂಡಗಳು ಇಲ್ಲಿದ್ದದ್ದು, ಸಂತತಿ. ಅದಿಲ್ಲದೇ ಇದ್ರೆ ನೀವು ಇವತ್ತು ಸಿದ್ದರಾಮಯ್ಯನವರ ಕಾಲಡಿಯಲ್ಲಿ ಆಗ್ತಾ ಇರುವಂಥ ಈ ಭ್ರಷ್ಟಾಚಾರ, ಈ ಹಗರಣ, ಈ ಕಾನೂನಿನ ವೈಫಲ್ಯ, ಹೆಣ್ಮಕ್ಕಳ ಮೇಲೆ ನಡೆದ ಅತ್ಯಾಚಾರ, ಹೆಣ್ಮಕ್ಕಳ ಬೀಭತ್ಸ ಕೊಲೆಗೆ ಯಾವುದೇ ರೀತಿಯ ಪ್ರತಿಕ್ರಿಯೆಯನ್ನು ತೋರಿಸ್ತೇನೆ, ಅಲ್ಲಿಯೂ ರಾಜಕೀಯ ಮಾಡುವಂಥ ದುಷ್ಟತನಕ್ಕೆ ಬಾಯಿ ಬಿಡ್ತಿದ್ರಿ. ಇಡೀ ಸಮಾಜಕ್ಕೆ, ಇಡೀ Karnataka ಕ್ಕೆ, ಇಡೀ ಜನಕ್ಕೆ, ಆರು ಕೋಟಿ ಏಳು ಕೋಟಿ ಜನಕ್ಕೆ ನಿಮ್ಮ ಹಣೆ ಬರ ಗೊತ್ತಾಗಿದೆ. ಅದರಿಂದ ನಿಮಗೆ ಕವಡೆ ಕಾಸಿನ ಬೆಲೆಯನ್ನು ಯಾರೂ ಕೊಡ್ತಾ ಇಲ್ಲ. ನೀವೆಲ್ಲ ಅನುಕೂಲ ಸಿಂಧುಗಳು, ನೀವೆಲ್ಲ ಪನಾ ಫಲಾನುಭವಿಗಳು, ಅವರ ಕೃಪಾಶ್ರಯದಲ್ಲಿ ಇದ್ದವರು. ನಿಮ್ಮ ಸೃಜನಾತ್ಮಕವಾದ ಯಾವಲ್ ಯಾವೆಲ್ಲ ವ್ಯವಸಾಯ ಇದೆಯೋ ಅವೆಲ್ಲವೂ ಸ್ಪಾನ್ಸರ್ಡ್.
ಕಾಂಗ್ರೆಸ್ಸಿನ ಬೂಟು ನೆಕ್ಕುವ ಈ ಬುದ್ಧಿಜೀವಿಗಳು ಮತ್ತು ಲದ್ದಿಜೀವಿಗಳು, ಎಡಪಂಥೀಯರು, ಎಡಚರು, ಇವರ ಇಡೀಯದಾದಂಥ ಬೆನ್ನು ಮುರಿದಿದೆ, ಸೊಂಟವೂ ಮುರಿದಿದೆ, ನಾಲಿಗೆಯೂ ಬಿದ್ದೋಗಿದೆ. ಆ ನಾಲಿಗೆಗೆ ಮ ಸೊಂಟಕ್ಕೆ ಬೆನ್ನಿಗೆ ಜೀವ ಬರಬೇಕೋ ಮತ್ತೆ ಬಿ ಜೆ ಪಿ ಅಧಿಕಾರಕ್ಕೆ ಬರಬೇಕು, ಇಲ್ಲದೇ ಇದ್ದರೆ ಬಿ ಜೆ ಪಿ ಒಟ್ಟಿಗೆ ಕೈ ಜೋಡಿಸಿದ ಜೆ ಡಿ ಎಸ್ ಅಧಿಕಾರಕ್ಕೆ ಬರಬೇಕು. ಆವಾಗ ಇವರು ಗುರಾಣಿಯನ್ನು ಹಿಡ್ಕೊಂಡು ಅಲ್ಲಿಂದ ಯುದ್ಧಕ್ಕೆ ಹೊರಡ್ತಾರೆ. ಅದು ಬಿಲದೊಳಗಿಂದ, ಹೊರಗಿಂದಲ್ಲ. ಆವಾಗ ಕಾಂಗ್ರೆಸ್ಸಿಂದ ಕೆಲವು ಬಿಸ್ಕೆಟ್ಗಳು ಅವು ಇವು ಆಗಾಗ ಆಗಾಗ ಬಿದ್ದರೆ ಆವಾಗ ಇವರೆಲ್ಲರೂ ಎದ್ದೆದ್ದು ಕುಣಿತವೆ. ಅದೇ ತಮಗೆ ಪ್ರೋತ್ಸಾಹವನ್ನು ತಮ್ಮ ಕೃಪಾಪೋಷಿತ ನಾಟಕ ಮಂಡಳಿಯ ಅಧಿಕಾರ ಬಂದಾಗ ಇವರೆಲ್ಲರೂ ಛದ್ಮವೇಷಧಾರಿಗಳು. ಯಾಕೆಂದರೆ ಬಿಟ್ಟಿ ಸಾಹಿತಿಗಳು ತಾನೇ ಇವರು, ಬಿಟ್ಟಿ ಬುದ್ಧಿಜೀವಿಗಳು ತಾನೇ, ಬಿಟ್ಟಿ ಎಡಚರು ತಾನೇ. ಇವರ ಸಾಮಾಜಿಕ ನ್ಯಾಯ ಎಲ್ಲ ಸರ್ಕಾರಿ ಕೃಪಾಪೋಷಿತ ಯಾವ್ಯಾವುದೋ ಸಂಘಟನೆಯನ್ನು ಕಟ್ಕೊಳ್ಳೋದು, ಅದಕ್ಕೊಂದು ಸಾಮಾಜಿಕ ನ್ಯಾಯದ ಹೆಸರು, ಅದಕ್ಕೆ ದಲಿತರ ಹೆಸರು, ಅದಕ್ಕೆ ಅಲ್ಪಸಂಖ್ಯಾತರ ಹೆಸರು, ಅದಕ್ಕೊಂದು ಎಡಪಂಥೀಯ ಹೆಸರು, ಇವೆಲ್ಲವನ್ನ ಇಟ್ಟುಕೊಂಡು ಸರ್ಕಾರದಿಂದ ಏನೇನು ಬರುತ್ತೋ ಅದನ್ನು ಭಕ್ಷಿಸುವಂಥ ಕೆಲಸ. ತಾವು ಸುಖವಾಗಿದ್ದರೆ ಆಯಿತು, ಸಮಾಜದ ಮನೆ ಹಾಳಾಗೋಗ್ಲಿ, ಸಮಾಜದ ನ್ಯಾಯ ಕುಲಗೆಟ್ಟೋಗ್ಲಿ, ಏನೂ ತೊಂದರೆ ಇಲ್ಲ. ಆದ್ರೆ ಅದು ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಅಥವಾ ಮೋದಿ ಸರ್ಕಾರದಲ್ಲಿ ಆಗಬಾರ್ದು. ಅದು ಕಾಂಗ್ರೆಸ್ ಸರ್ಕಾರ, ಅದು ಏನಾದರೂ ಚಿಂತೆ ಇಲ್ಲ, ಅವರು ನಮ್ಮವರು, ನಮ್ಮ ಕೃಪಾಪೋಷಿತರು, ನಮ್ಮ ಸಾಕುವವರವರು. ಈ ನೀಚತನ, ಈ ದುಷ್ಟತನ, ಈ ಆತ್ಮದ್ರೋಹ ಇಷ್ಟೆಲ್ಲ ಇದ್ರೂ ಕೂಡ ನಾವೇ ದೇಶದ ಒಂದು ಪರವಾಗಿ, ಸಾಮಾಜಿಕ ನ್ಯಾಯದ ಪರವಾಗಿ, ಧ್ವನಿ ಕಳ್ಕೊಂಡವರ ಪರವಾಗಿ ಮಾತಾಡುವವರು ಅನ್ನುವಂಥ ಪೋಸು ಬೇರೆ. ಎಸ್ ಸಿ ಎಸ್ ಟಿಯ ಹಣವನ್ನು ಕದ್ದು ಬಿಟ್ಟಿ ಭಾಗ್ಯಕ್ಕೆ ಕೊಡುವಾಗ ಯಾವ ಸಾಮಾಜಿಕ ನ್ಯಾಯದ ಬಗ್ಗೆ ಮಾತಾಡ್ತೀರಿ? ಅದರ ಬಗ್ಗೆ ಮಾತಾಡುವ ನೈತಿಕತೆ ಇಲ್ವಾ ನಿಮಗೆ? ಅದರ ಬಗ್ಗೆ ಮಾತಾಡುವ ಧೈರ್ಯ ಇಲ್ವಾ? ಯಾಕೆಂತಂದರೆ ಶುದ್ಧರಲ್ಲ ನೀವು, ಕೊಳತು ನಾರ್ತಾ ಇದ್ದೀರಿ, ಈ ಭ್ರಷ್ಟಾಚಾರದ ಭಾಗವೂ ನೀವಾಗಿದ್ದೀರಿ, ಅದಕ್ಕಾಗಿ ಮಾತಾಡ್ತಾ ಇಲ್ಲ. ಮೌನಂ ಸಮ್ಮತಿ ಲಕ್ಷಣ. ನನಗಿದನ್ನು ಹೇಳಬೇಕಾಗಿತ್ತು. ಯಾಕೆಂದರೆ ಭಾಳ ಓತಪ್ರೋತವಾಗಿ ಮಾತಾಡುವಂಥ ಈ ಬಿಟ್ಟಿ ಸಾಹಿತಿಗಳು, ಬುದ್ಧಿಜೀವಿಗಳು, ಎಡಪಂಥೀಯರು ಈಗೆಲ್ಲಪ್ಪ ಹೋಗಿದ್ದಾರೆ, ಎಲ್ಲೋಗಿದ್ದಾರೆ? ತಲೆಮರೆಸ್ಕೊಂಡಿದ್ದೀರೇನೋ? ಅಥವಾ ಅಧಿಕಾರದ ಎಲ್ಲ ಮತ್ತಿನಲ್ಲಿ ಸುಖವಾಗಿದ್ದೀರಿ? ಎಲ್ಲರಿಗೂ ಎಲ್ಲವನ್ನೂ ಹಂಚಿರುವಂಥ ಸರ್ಕಾರ ಇದು, ನೀವ್ಯಾರೂ ಮಾತಾಡ್ತಾ ಇಲ್ಲ. ಅದರಿಂದಲೇ ಥೂ, ಇಂಥ ಒಂದು ಜನ್ಮಕ್ಕೂ ಬೆಲೆ ಇದೆ ಅಂತ ಸ್ವತಃ ತಾವು ಭಾವಿಸ್ತಿರಲ್ಲ, ಇದಕ್ಕೇನಣ್ಣ ಮತಿಭ್ರಷ್ಟತೆಯೋ ಏನು ಹೇಳೋಣ? ಇದಿಷ್ಟನ್ನು ನಿಮ್ಮೊಟ್ಟಿಗೆ ಮಾತಾಡಬೇಕಾಗಿತ್ತು. ನಮಸ್ತೆ.